ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯ ಒಂದು ಸಣ್ಣ ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಸ್ನೇಹಿತರೆ, ಈಗಾಗಲೇ ಭಾರ್ಗವಿಯ ಕುತಂತ್ರದಿಂದ ಬೋರ್ಡಿಂಗ್ ಸ್ಕೂಲ್ನ ಸೇರಿರುವಂಥ ಸಿಹಿ ಈಗಾಗಲೇ ಡಾಕ್ಟರ್ ಶ್ಯಾಮ್ಗೆ ತುಂಬಾ ಹತ್ತಿರ ಆಗಿದ್ದಾಳೆ. ಹಾಗೆಯೇ ಅವರು ಅವಳ ಬೆಸ್ಟ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇ, ಸಿಹಿಗೆ ಡಯಾಬಿಟಿಸ್ ಇದೆ, ಹಾಗಾಗಿ ಡಾಕ್ಟರ್ ಅವಳನ್ನ ಟ್ರೀಟ್ ಮಾಡ್ತಿದ್ದಾರೆ. ಆದರೆ ಅವರು ಡಾಕ್ಟ್ರ್ ಮತ್ತು ಪೇಷಂಟ್ನ ಸಂಬಂಧ ಆಗಿಲ್ಲ. ಯಾಕಂತಂದರೆ ಇದು ಕರುಳ ಬಳ್ಳಿಯ ಸಂಬಂಧ ಅಂತ ಹೇಳಿದರೆ ತಪ್ಪಾಗಲ್ಲ. ಯಾಕಂತಂದರೆ ಕಣ್ಣರಿಯದಿದ್ದರೂ ಕರುಳರಿಯುತ್ತೆ ಅನ್ನೋ ಒಂದು ಗಾದೆ ಮಾತಿದೆ. ಹಾಗೆ ಇದು ಸಿಹಿ ವಿಷಯದಲ್ಲಿಯೂ ಸಹ ನಿಜ ಆಗ್ತಿದೆ ಸ್ನೇಹಿತರೆ. ಯಾಕಂತಂದರೆ ಡಾಕ್ಟರ್ ಟೈಮಿಗೆ ಸರಿಯಾಗಿ ಬಂದಿಲ್ಲ ಅಂದರೆ ಸಿಹಿ ಹೋಗಿ ಟೀಚರ್ ಹತ್ರ, ಟೀಚರ್ ಇನ್ನೂ ಯಾಕೆ ಡಾಕ್ಟ್ರ್ ಇವತ್ತು ಬಂದಿಲ್ಲ, ಡಾಕ್ಟ್ರು ಬರ್ತಾರಾ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಕೇಳ್ತಾರೆ. ಆಗ ಟೀಚರ್, ಇಲ್ಲ ಸಿಹಿ ಬರ್ತಾರೆ, ಅವ್ರಿಗೆ ಬೇರೆ ಕೆಲಸ ಇರ್ತಾರೆ, ಪೇಷಂಟ್ ಇರ್ತಾರಲ್ಲ ಅವ್ರನ್ನ ನೋಡಿಬಿಟ್ಟು ಬರ್ತಾರೆ ಅಂತ ಹೇಳ್ತಾರೆ. ಖಂಡಿತ ಬರ್ತಾರಲ್ವಾ ಟೀಚರ್, ಇನ್ನೂ ಬಂದಿಲ್ಲ ಅವರು, ಅದಕ್ಕೆ ಕೇಳಿದೆ ಅಂತ. ಎಷ್ಟು ಪ್ರಶ್ನೆ ಕೇಳ್ತೀಯಾ ಸಿಹಿ, ಬರ್ತಾರೆ ನೀನು ಡಾಕ್ಟ್ರು ಅಂತ ಹೇಳ್ತಿರ್ತಾರೆ ಮೇಡಮ್. ಅಷ್ಟರಲ್ಲಿ ಮೇಡಮ್ ಫೈಲ್ ತೊಗೊಂಡು ಆ ಕಡೆ ಹೋಗ್ಬೇಕಂತ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಮೇಘಶ್ಯಾಮ್ ಡಾಕ್ಟ್ರ್ ಬರ್ತಾರೆ. ನೋಡಿ ಸಿಹಿ, ನಿಮ್ಮ ಡಾಕ್ಟ್ರ್ ಅಂಕಲ್ ಬಂದುಬಿಟ್ರು ಅಂತ. ಹಾಯ್ ಡಾಕ್ಟ್ರ್ ಅಂಕಲ್ ಅಂತಂದು ಸಿಹಿ ಅವ್ರನ್ನ ವಿಶ್ ಮಾಡ್ತಾಳೆ. ಹಾಗೆ ಡಾಕ್ಟ್ರ್ ಅಂಕಲ್ ಸಹ ಹಾಯ್ ಸಿಹಿ ಪುಟ್ಟ, how are you ಅಂತ ಕೇಳಿ ಮಾತಾಡಿಸಿ ಅವಳನ್ನ ಟೇಬಲ್ ಮೇಲೆ ಕುಂದ್ರಿಸ್ತಾರೆ. ಆಗ ಸಿಹಿ ಪುಟ್ಟ, ನಿನ್ನೆ ಅಪ್ಪ ಅಮ್ಮ ಬಂದಿದ್ದರು ಅಂತ ಡಾಕ್ಟ್ರ್ ಹತ್ರ ಹೇಳ್ತಾರೆ. ಹೌದಾ, ತುಂಬ ಖುಷಿ ಆಯಿತು, ನೀನು ಅವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀಯಲ್ಲ ಸಿಹಿ ಅಂತ ಹೇಳ್ತಾರೆ. ಹಾಂ ಹೌದು, ಆದರೆ ಒಳಗಡೆ ಬಂದಿಲ್ಲ ಅವರು, ಅಲ್ಲೇ ಹೊರಗಡೆ ನಿಂತಿದ್ರು, ನಾನು ಟೆರೆಸ್ಸಿಂದ ನೋಡಿದೆ ಅಷ್ಟೇ ಅಂತ ಹೇಳ್ತಾಳೆ. ಹೌದಾ, ಹೋಗಲಿ ಬಿಡು, ವಿಸಿಟಿಂಗ್ ಅವರ್ಸಲ್ಲಿ ಬರ್ತಾರೆ ಅಂತ ಡಾಕ್ಟ್ರ್ ಹೇಳ್ತಾರೆ. ಹೌದು, ನಿಮ್ಮ ಪೇರೆಂಟ್ಸ್ನ ನನಗೆ ಯಾವಾಗ ಮೀಟ್ ಮಾಡಿಸ್ತೀಯಾ ಅಂತ ಕೇಳ್ತಾರೆ. ಅವ್ನು ಮೀಟ್ ಮಾಡಿಸ್ತೀನಿ ನೆಕ್ಸ್ಟ್ ಟೈಮ್ ಅಂತ ಹೇಳ್ತಾಳೆ. ಆದರೆ ಆ ಟೈಮಲ್ಲಿ ನೀವು ಬರಬೇಕಲ್ಲ, ಆಮೇಲೆ ಸ್ಕೂಲ್ನವರು ನನ್ನ ಹೊರಗಡೆ ಬಿಡಬೇಕಲ್ಲ ಡಾಕ್ಟ್ರ್ ಅಂಕಲ್ ಮೀಟ್ ಮಾಡಿಸೋದಕ್ಕೆ ಅಂತ ಹೇಳ್ತಾರೆ. ಹೌದಾ, ಅದಕ್ಕೊಂದು ಐಡಿಯಾ ಮಾಡೋಣ, ನಿನ್ನ ಚೆಕಪ್ ಇದೆ ಅಂತಂದು ಹೇಳಿ ನಾನು ಕ್ಲಿನಿಕ್ಕಿಗೆ ಕರೆಸ್ಕೊತೀನಿ, ಅಲ್ಲಿ ನಿಮ್ಮ ಪೇರೆಂಟ್ಸ್ನ ಕರ್ಕೊಂಡು ಬಾ, ಆವಾಗ ನಾವು ಮೀಟ್ ಮಾಡೋಣ ಅಂತ ಹೇಳ್ತಾರೆ. ಹೌದಾ, ಮಿಸ್ ಮಾಡಲ್ಲ ತಾನೇ ಅಂತ ಕೇಳ್ತಾರೆ. ಇಲ್ಲ, ಖಂಡಿತ ಮಿಸ್ ಮಾಡೋದಿಲ್ಲ, ಪಿಂಕಿ ಪ್ರಾಮಿಸ್ ಅಂತೇಳಿ ಡಾಕ್ಟ್ರ್ ಶ್ಯಾಮ್ ಮೇಘಶ್ಯಾಮ್ ಸಿಹಿಗೆ ಪ್ರಾಮಿಸ್ ಮಾಡ್ತಾರೆ. ಆಗ ಸಿಹಿ ತುಂಬ ಖುಷಿಯಿಂದ ಡಾಕ್ಟರ್ ಹತ್ರ ಮಾತಾಡ್ತಾಳೆ. ಅವರಿಗೂ ಸಹ ಸಿಹಿ ಹತ್ರ ಮಾತಾಡಬೇಕಂದ್ರೆ ತುಂಬ ಖುಷಿ. ಕಾರಣ ಗೊತ್ತಿಲ್ಲ ಸ್ನೇಹಿತರೆ, ಆದರೆ ಸಿಹಿಯ ನಿಜವಾದ ತಂದೆ ಶ್ಯಾಮ್, ಶ್ಯಾಮ್ಗೆ ಸಿಹಿ ಹತ್ರ ಆಗ್ತಿದ್ದಾಳೆ. ಹಾಗಾಗಿ ತಂದೆ ಮಗಳ ಸಂಬಂಧ ಗಟ್ಟಿಯಾಗ್ತಿದೆ ಅಂತಲೇ ಹೇಳ್ಬೋದು. ಒಂದು ಕಡೆ ತಂದೆ ಮಗಳ ಸಂಬಂಧ ಗಟ್ಟಿಯಾಗ್ತಿದೆ, ಇನ್ನೊಂದು ಕಡೆ ಸೀತಾ ಮತ್ತು ರಾಮ್ ಹನಿಮೂನ್ಗೆ ಹೋಗುವ ಒಂದು ವ್ಯವಸ್ಥೆಯನ್ನು ಮನೆಯವರು ಮಾಡ್ತಿದ್ದಾರೆ. ಆದರೆ ಸೀತಾಗೆ ಒಲ್ಲದ ಮನಸ್ಸಿನಿಂದ ಹೋಗಬೇಕಾಗುತ್ತೆ. ಕಾರಣ ಏನೇ ಇದ್ದರೂ ಸೀತಾ ಸಿಹಿಯನ್ನು ಬಿಟ್ಕೊಡೋದಿಲ್ಲ. ಯಾಕಂತಂದರೆ ಸಿಹಿಗೆ ಯಾರೂ ಇಲ್ಲ, ಸಿಹಿ ನನ್ನ ಮಗಳು ಅನ್ನೋದು ಯಾರಿಗೂ ಅವಳು ಹೇಳಿಲ್ಲ, ಸ್ವಂತ ಮಗಳು ಅಂತಲೇ ಸಾಕ್ತಿದ್ದಾಳೆ. ಆದರೆ ಸಿಹಿ ಅನಂತಲಕ್ಷ್ಮಿ ಕೊಡಿಸಿರುವಂಥ ದತ್ತುಪುತ್ರಿ ಮತ್ತು ಮೇಘಶ್ಯಾಮ್ ಮತ್ತು ಶಾಲಿನಿಯ ಸ್ವಂತ ಮಗಳಾಗಿರ್ತಾಳೆ. ಕಾರಣಾಂತರಗಳಿಂದ ಶಾಲಿನಿ ಆ ಮಗುವನ್ನು ಅನಂತಲಕ್ಷ್ಮಿ ಕೊಟ್ಟಿರ್ತಾರೆ. ಅನಂತಲಕ್ಷ್ಮಿಯಿಂದ ಸೀತಾಳು ಸಿಹಿಯನ್ನು ತಗೊಂಡಿರ್ತಾಳೆ. ಈ ಸತ್ಯ ಯಾರಿಗೂ ಗೊತ್ತಾಗಬಾರ್ದು ಅನ್ನೋದು ಸೀತಾಳ ಒಂದು ರಹಸ್ಯ. ಆದರೆ ಅನಂತಲಕ್ಷ್ಮಿ, ಶಾಲಿನಿ, ಮೇಘಶ್ಯಾಮ್ ಒಂದೇ ಕಡೆ ಎದುರಾದರೆ ಎಲ್ಲ ಸತ್ಯಗಳು ಬಯಲಾಗುವ ಸಮಯ ದೂರ ಇಲ್ಲ. ಈ ಧಾರಾವಾಹಿಯ ಕತೆ ಮುಂದೆ ಯಾವ ರೀತಿ ಸಾಗುತ್ತೆ, ಹಾಗೆ ಸಿಹಿ ತನ್ನ ಸ್ವಂತ ತಂದೆಯಾದಂಥ ಮೇಘಶ್ಯಾಮನ ಹತ್ರ ಹೋಗ್ತಾಳ, ಸಿಹಿ ತನ್ನ ಸ್ವಂತ ಮಗಳು ಅನ್ನೋದು ಡಾಕ್ಟ್ರಿಗೆ ಗೊತ್ತಾದರೆ ಡಾಕ್ಟರ್ ಸಿಹಿಯನ್ನು ಬಿಟ್ಕೊಡ್ತಾರಾ, ಹಾಗೆ ರಾಮ್ ಸಿಹಿಯನ್ನು ಬಿಟ್ಟು ದೂರ ಇರ್ತಾರಾ? ಮೇಘಶ್ಯಾಮ್ನ ಸ್ವಂತ ಮಗಳು ಸಿಹಿ ಅನ್ನೋದು ರಾಮ್ಗೆ ಗೊತ್ತಾದರೆ ರಾಮ್ ಕೊಡಲೇಬೇಕಾಗುತ್ತೆ. ಯಾಕಂತಂದರೆ ರಾಮ್ ಮತ್ತು ಶ್ಯಾಮ್ ಇಬ್ಬರು ಸ್ನೇಹಿತರು. ಹಾಗಾಗಿ ಸ್ನೇಹಿತನಿಗೋಸ್ಕರ ಮಗಳನ್ನು ಬಿಡ್ತಾನ ರಾಮ್? ಮುಂದೆ ಏನಾಗುತ್ತೆ ಈ ಧಾರಾವಾಹಿ, ಈ ಕತೆ ಯಾವೆಲ್ಲ ತಿರುವುಗಳೊಂದಿಗೆ ಮುಂದೆ ಸಾಗುತ್ತೆ ಅನ್ನೋದನ್ನು ನಾನು ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನೀವು ಟಿವಿಗಿಂತ ಮುಂಚೆ ತಿಳ್ಕೊಳ್ಬೇಕಂತಂದರೆ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ನಾನು ಹಾಕುವ ಎಲ್ಲ ಧಾರಾವಾಹಿಗಳ ಮಾಹಿತಿ ನಿಮಗೆ ಮುಂಚೆನೇ ಬಂದು ತಲುಪುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಇರುವ ವಿಷಯದೊಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.